ಏನು ಮಾಡೋದು? ಆ ಮುದ್ಕ ಒಡವೆ ಕೊಡಬೇಕು ಅಂದರೆ ನನ್ನ ಮದುವೆ ಆಗಬೇಕು ಅಂತ ಹೇಳ್ತಾನಲ್ಲ. ನಾನು ಹೆಂಗೆ ಒಂದಿಟ್ಟು ಊಟ ತಿಂಡಿ ಎಲ್ಲ ಕೊಟ್ಟು ಆ ಒಡವೆ ಇಸ್ಕೊಂಬಿಡೋಣ ಅಂತೇಳಿ ನಾನು ಊಟ ತಿಂಡಿ ಎಲ್ಲ ತಗೊಂಡೋಗಿ ಕೊಟ್ಟರೆ, ಆ ಒಡವೆ ಬೇಕು ಸೀರೆ ಬೇಕು ಅಂದರೆ ನನ್ನ ಮದುವೆ ಆಗಬೇಕು ಅಂತ ಹೇಳ್ತಾನಲ್ಲ ಮುದ್ಕ. ಏನು ಮಾಡೋದೀಗ? ಆ ಒಡವೆ ನೋಡಿದ್ಮೇಲೆ ನನಗಂತೂ ಆ ಒಡವೆ ನನಗೆ ಬೇಕೇ ಬೇಕು ಅಂತ ಅನ್ನಿಸ್ತೈತಿ. ಈಗ ಏನು ಮಾಡಲಿ? ನಾನೇನಾದರೂ ಮದುವೆ ಆಗಲ್ಲ ಅಂದರೆ ಆ ಮುದ್ಕ ಬೇರೆ ಯಾರನ್ನಾದರೂ ನೋಡ್ಕೊಂಡು ಮದುವೆ ಆಗಿ ಅವಳಿಗೆಲ್ಲ ಒಡವೆ ಕೊಟ್ಬಿಡ್ತಾನೆ. ಹ್ಞೂ, ಇನ್ನೇನು ಆ ಅಜ್ಜಿನೇನು ಸಾಯತಕ ಬರಲ್ಲ ಅಂತ ಹೇಳೋಳಂತೆ. ಹೆಂಗೂನು ಯಾರಾದರೂ ಬೇರೆಯವ್ರು ಬಂದು ಒಡವೆ ಎಲ್ಲನ ಆ ಒಡವೆ ಆಸೆಗೆ ಆ ಮುದ್ಕೊಂಡು ಮದುವೆ ಆಗಿ ಒಡವೆ ಎಲ್ಲ ಕಿತ್ಕೊಂಡ್ರೆ, ಹಾಂ, ಏನು ಮಾಡಲಿ ಈಗ? ನನ್ನ ಮದುವೆ ಆಗೋದು ಬಿಡೋದು ಒಂದು ಗೊತ್ತಾಗ್ತಿಲ್ಲ ಹೋಗತ್ತ. ಮದುವೆ ಅಂದರೆ ಯಾರನ್ನ ಏನಂತಾರಪ್ಪ? ನನ್ನ ಗಂಡ ಬೇರೆ ಅಲ್ಲೆಲ್ಲೋ ಕೆಲ್ಸಕ್ಕೆ ಹೋಗವನೆ, ಅವ್ನು ಬಂದು ಹೆಂಗೆ ಆಡ್ತಾನೋ ಅಂತ ನನಗೆ ಅದೊಂಥರ ಭಯ ಐತಿ. ಒಡವೆ ಬೇರೆಯವ್ರ ಪಾಲಾಗ್ತವೆ ನಾನು ಮದುವೆ ಆಗದಿದ್ರೆ ಅಂತ ಅದೊಂದು ಕಡೆಗೆ ಮನಸ್ಸನ್ನ ಕೊರಿತೈತಿ. ಏನು ಮಾಡೋದು? ಕೈಗೆ ಬಂದಿರೋ ತುತ್ತು ಬಾಯಿಗೆ ಬರ್ದಂಗೆ ಆಗ್ಬಿಡುತ್ತಲ್ಲ ಆ ಮುದ್ಕುನೇನೋ ನಾನು ಮದುವೆ ಆಗದಿದ್ರೆ. ಏನು ಮಾಡೋದು? ಹಾಂ, ಇಲ್ಲ ಇಲ್ಲ, ಬೇರೆಯವ್ರ ಪಾಲಾಗಕ್ಕೆ ನಾನು ಮಾತ್ರ ಅವಕಾಶ ಕೊಡಬಾರ್ದು. ನನಗೆ ಸಿಕ್ಕಿರೋ ಅದೃಷ್ಟನ ಇನ್ನೊಬ್ರಿಗೆ ಬಿಟ್ಕೊಡೋ ಮಾತೇ ಇಲ್ಲ. ಹೆಂಗಾದ್ರೂ ಮಾಡಿ ಆ ಮುದ್ಕೊಂತಾಗಿರೋ ಒಡವೆನೆಲ್ಲ ನನಗೆ ದಕ್ಕಿಸ್ಕೋಬೇಕು. ಇರ್ಲಿ, ಸುಮ್ಮನೆ ನೋಡ, ಮದ್ವೆ ಹಾಕ್ತೀನಿ ಅಂತ ನಾ ಒಪ್ಕಮನ. ಈಗ ಆ ಒಡವೆ ಎಲ್ಲನ ಇಸ್ಕೊಂಡ್ಬಿಡೋಣ ಮೊದಲು, ಆಮೇಲೆ ಮದ್ವೆ ಬಗ್ಗೆ ಯೋಚನೆ ಮಾಡೋಕ್ಕಾಗುತ್ತೆ. ಹಂಗೆ ಮಾಡಿದ್ರಾಯ್ತು. ಈಗಲೇ ಹೋಗ್ತೀನಿ, ನಿನ್ನ ಮದ್ವೆ ಆಗ್ತೀನಿ ಅಂತ ನಾ ಮುದ್ಕೊಂಡ್ ಹೇಳಿ ಬರ್ತೀನಿ. ನೋಡೋಣ, ಮದ್ವೆ ಆಗ್ತೀನಿ ಅಂದ ತಕ್ಷಣ ಒಡವೆ ಕೊಡ್ತಾನೋ ಏನೋ.
ಸಾಕಮ್ಮ, ಸಾಕಮ್ಮ, ಏನು ಮಾಡ್ತಾಯಿದ್ದೀಯ ಸಾಕಮ್ಮ?
ಅಜೋ, ಯಾಕೆ ಇಲ್ಲಿಗೆ ಬಂದಿದ್ಯಾ? ಏನು? ಹಾ, ನಡಿ, ನಾನು ಬರ್ತೀನಿ ನಿಮ್ಮಂತಕ್ಕೆ.
ಅಲ್ಲ ಸಾಕಮ್ಮ, ನಾನು ಹೇಳಿ ಎಷ್ಟು ದಿನ ಆಯ್ತು, ಮದುವೆ ಆಗ್ತೀಯೋ ಇಲ್ವೋ ಅಂತ ಹೇಳಿ ನಾನು ಕೇಳಿದ್ರೆ ನೀನು ಆಯಿತು ಯೋಚನೆ ಮಾಡಿ ಹೇಳ್ತೀನಿ ಅಂತಂದೆ. ಬಂದ್ರೆ ಬರಲಿಲ್ವಲ್ಲ ನೀನು, ಅದಕ್ಕೆ ನಾನೇ ಹುಡ್ಕೊಂಬಂದೆ. ಹಾಂ, ನಿನಗೆ ಆ ಒಡವೆ ಗಿಡವೆ ಎಲ್ಲ ಬೇಡ ಅಂತಂದರೆ ಹೇಳು, ಯಾರಾದ್ರೂ ಬೇರೆಯವ್ರಿಗೆ ಕೊಟ್ಟು ಅವ್ರನ್ನೇ ಮದುವೆ ಮಾಡ್ಕೊತೀನಿ. ನಾನು ಯಾರು ಮದುವೆ ಆಗಕ್ಕೆ ಇಷ್ಟಪಡ್ತಾರೋ ಅವ್ರಿಗೆ ಕೊಡ್ತೀನಿ ಆ ಒಡವೆ, ಆಮೇಲೆ ನಾನು ತೆಗಿರೋ ದುಡ್ಡು, ಆ ರೇಷ್ಮೆ ಸೀರೆ ಎಲ್ಲ ಅವ್ರಿಗೆ ಕೊಡ್ತೀನಿ, ನಿನಗೆ ಬೇಡ ಅಂತಂದರೆ. ಅದಕ್ಕೆ ಕೇಳ್ಕೊಂಡು ಹೋಗೋಣ ಅಂತ ಬಂದೆ. ಪಕ್ಕದೂರಾಗೆ ಒಬ್ಳು ಇದ್ದಾಳೆ ಹೆಂಗಸು, ಹ್ಞೂ, ಗಂಡ ಇಲ್ಲ, ಮಕ್ಕಳು ಇಲ್ಲ, ಯಾರೂ ಇಲ್ಲ.
ಅಯ್ಯೋ ಅಜ್ಜೋ, ಈ ಜೋರಾಗಿ ಮಾತಾಡ್ತಾ ಇದೆಯಲ್ಲ, ಮದುವೆ ಆಗ್ತೀವಿ ಇಲ್ವೋ ಅಂತನ ಬಾಯಿ ಮುಚ್ಕೊಂಡು ನಡಿಯಜ್ಜ, ನಾನೇ ಬರ್ತೀನಿ. ಯಾರೋ ಕೇಳಿಸ್ಕೊಂಡ್ರೆ ಏನ್ ತಿಳ್ಕಮಲ್ಲ? ಹಾ,
ಈಗ ಆ ಯಮ್ಮ ನನ್ನ ಮದುವೆ ಆಗೋಕ್ಕೆ ಒಪ್ಕೊಂತೈತಿ, ನಾನೆಲ್ಲ ಒಡವೆ ಎಲ್ಲ ಕೊಡ್ತೀನಿ ಅಂತಂದರೆ. ಹ್ಞೂ, ಆದರೆ ನನಗೆ ಇಷ್ಟ ಇಲ್ಲ ಆ ಯಮ್ಮನ ಮದುವೆ ಆಗಕ್ಕೆ. ಹ್ಞೂ, ನನಗೆ ನೀನು ಇಷ್ಟ ಆಗಿದೆಯಾ, ಅದಕ್ಕೋಸ್ಕರನ ನಿನಗೆ ಕೇಳ್ತಾ ಇದ್ದೀನಿ. ಆದಷ್ಟು ಬೇಗ ನೀನು ಒಪ್ಕೊಂಡ್ರೆ ನಿನಗೆ ಒಡವೆ ಎಲ್ಲ ಸಿಗ್ತವೆ. ಇಲ್ದಿದ್ರೆ ಆ ಯಮ್ಮ ಪಕ್ಕದೂರಿಂದು ಆ ಯಮ್ಮನ್ನ ಮದುವೆ ಆಗಿ ಆ ಯಮ್ಮಗೆ ಕೊಡ್ತೀನಿ ಒಡವೆನೆಲ್ಲ. ಆ ಯಮ್ಮನ್ನೇ ತಂದು ನಮ್ಮ ಮನೆಗೆ ಇಕ್ಕೆಂಬ್ತೀನಿ ಅಷ್ಟೇನೆ. ಹಾಂ.
ಓ, ಸ್ವಲ್ಪ ಬಾಯಿ ಮುಚ್ಕೊಂಡಿರ್ತೀಯನಜ್ಜ, ನಡಿ, ನಾನು ನಿಮ್ಮಂತಕ್ಕೆ ಬರ್ತೀನಿ, ಹೇಳ್ತೀನಿ ನಡಿ. ಏನು ಅಂತನ ಇಲ್ಲಿ ಜೋರಾಗಿ ಮಾತಾಡೋದು ಬೇಡ.
ಯಮ್ಮ ಯಮ್ಮ, ಏನಮ್ಮ ಹಂಗೆ ಗುಸು ಗುಸು ಪಿಸು ಪಿಸು ಮಾತಾಡ್ತಾ ಇದ್ರೆ ಇಬ್ರು? ಏನಂತ ವಜ್ಜುಂದು? ಹಾ?
ಏನಮ್ಮ, ಏನು ಮಾತಾಡ್ತಾ ಇದ್ದೀರಾ ನೀವಿಬ್ರು? ಯಾಕೆ ಬಂದಿತ್ತವ ಅಜ್ಜ?
ಏನು ಇಲ್ಲ ಕಣ, ಏನಾದ್ರೂ ಒಂದಿಟ್ಟು ಸಾರಿದ್ರೆ ಕೊಡ್ತೀರೇನೋ, ಸಾರಿಲ್ಲ ನಮಗೆ, ಊಟ ಮಾಡ್ಕೊಂಬಕ್ಕೆ ಅನ್ನ ಮಾಡ್ಕೊಂಡಿದ್ದೆ ಅಂತ ಕೇಳಕ್ ಬಂದೈತೆ. ನಾನು ಅದಕ್ಕೆ ನಮ್ಮನೆಗೂ ಇನ್ನ ಸಾರು ಮಾಡಿಲ್ಲ ಕಣಜ್ಜ, ಆಮೇಲೆ ತಂದು ಕೊಡ್ತೀನಿ ಹೋಗು ಅಂತ ಹೇಳ್ತಿದ್ದೆ ಅಷ್ಟೇನೆ. ಹಾ, ಹೋಗು ಹೋಗು. ನಿನ್ನ ಹೆಂಡತಿ ಎಲ್ಗೋದ್ಲು? ಮನೆಗೆ ಇಲ್ವೇನಪ್ಪ?
ಅಷ್ಟೇನಾ?
ಅಷ್ಟೇ ಅಷ್ಟೇ, ಹೋಗು ಹೋಗು.
ಹ್ಞೂನಪ್ಪ ನಾಗ, ಒಂದಿಷ್ಟು ಸಾರು ಬೇಕಾಗಿತ್ತು, ಅದಕ್ಕೆ ನಿಮ್ಮ ಅಮ್ಮ ಆದರೆ ಒಂದಿಟ್ಟು ಕೊಡ್ತಾ ಐತೆ ಅಂತ ಹೇಳಿ ಕೇಳಕ್ಕೆ ಬಂದಿದ್ದೆ ಅಷ್ಟೇನೆ. ಹೋಗ್ತೀನಿ ಬಿಡು, ಆದಮೇಲೆ ತಂದು ಕೊಡಲಿ.
ಸರಿ ಆಯ್ತು ಹೋಗು, ಆದ್ಮೇಲೆ ತಂದು ಕೊಡ್ತೆ.
ಸರಿನಪ್ಪ, ಆಯಿತು ಆಯ್ತು ಸಾಕಮ್ಮ, ಆಮೇಲೆ ತಗೊಂಬ, ನಾನು ಮಂತಕ್ಕೆ ಹೋಗಿರ್ತೀನಿ.
ಹ್ಞೂ ಸರಿ ಆಯ್ತು, ನಡಿಯಜ್ಜ ನಡಿ. ನಾನು ಅಲ್ಲೊಂದು ಸ್ವಲ್ಪ ಅಂಗಡಿಗೆ ಹೋಗ್ಬೇಕು, ಹಂಗೇನೆ ಹೋಗಿ ಆಮೇಲೆ ತಗೊಂಬಂದು ಕೊಡ್ತೀನಿ, ನಡಿ ನೀನು. ನಾಗ, ನೀನ್ ಹೆಂಡತಿ ಬಂದ್ರೆ ಇಕ್ಕಿಸ್ಕೊಂಡು ಉಂಡು ನೀನು ಕೂಲಿ ಹೋಗು, ನಾನು ಸ್ವಲ್ಪ ಕೆಲಸ ಐತೆ, ಇಲ್ಲಿ ಅಂಗಡಿ ತಕ ಹೋಗಿ ಬರ್ತೀನಿ. ಹಾಂ.
ಸರಿ ಅಮ್ಮ ಆಯ್ತು. ಎಲ್ಗೋದ್ಲು ಗಂಗಿ, ಮನೆಗಿಲ್ವೇನು?
ಅವಳೆಲ್ಲಪ್ಪ ಮನೆಗಿರ್ತಾಳೆ, ಎಲ್ಗೋದ್ಲೋ ಏನ್ ಕತ್ಯ. ಹಾ, ನೀನೊಂದಿಟ್ಟು ಬಿಗ್ಗಿಯಾಗಿ ಕೇಳ್ಬೇಕು ಅವಳನ್ನ, ಮನೆಗಿರ್ಬೇಕು, ಟೈಮಿಗೆ ಸರಿಯಾಗಿ ಹೊತ್ತಿಗೆ ಸರಿಯಾಗಿ ಅಡುಗೆ ಮಾಡಿಕ್ಬೇಕು ಅಂತ ನಾ ಹೇಳ್ಬೇಕು. ಇನ್ನ ಸಾರು ಮಾಡಿಲ್ಲ ನೋಡು. ಹಾ, ಬಂದಾಗ ಒಂದಿಟ್ಟು ವಿಚಾರ್ಸಂಗ.
ಹ್ಞೂ ಸರಿ ಆಯ್ತಮ್ಮ, ಹೇಳ್ತೀನಿ ಹೇಳು ಬಂದಾಗ. ಹಾಂ, ಹೊತ್ತಿಗೆ ಸರಿಯಾಗಿ ಅಡುಗೆ ಮಾಡು ಅಂತಾನೆ.
ಅಜ್ಜೋ ಅಜ್ಜೋ, ನಿಂತ್ಕೊಳ್ಳಜ್ಜ ಇಲ್ಲಿ.
ಏನು ಸಾಕಮ್ಮ?
ಅಲ್ಲ ಕಣಜ್ಜ, ನಾನೇ ಮಂತಕ್ ಬಂದು ಹೇಳ್ತೀನಿ ಅಂತ ಹೇಳ್ದಂಗೆಲ್ಲ ನೀನ್ ತಿರ್ಗ ಅಲ್ಲಿಗಾನ ಹುಡುಕಿ ಬಂದಿದ್ಯಲ್ಲ. ಹ್ಮ್, ನನ್ನ ಮಗ ಕೇಳಿಸ್ಕೊಂಡಿದ್ರೆ ಏನ್ ಗತಿ? ಹಾ, ನಡಿ, ನಿಮ್ಮ ಮಂತಕ್ ಹೋಗಿ ಒಳ ಕುತ್ಕೊಂಡು ಮಾತಾಡೋಣ ಇದ್ರ ಬಗ್ಗೆ. ನೀನು ಇಲ್ಲಿ ಎಲ್ಲಿ ಬೇಕಾ ಅಲ್ಲಿ ಹಂಗೆಲ್ಲ ಕೇಳಬಾರ್ದು.
ಅಯ್ಯೋ, ನೀನು ಬರಲಿಲ್ವಲ್ಲ 2 ದಿವಸ ಆದ್ರೂ, ನಿನಗಿಷ್ಟ ಆಯಿತೋ ಇಲ್ವೋ ಅಂತೇಳಿ ಕೇಳ್ಕೊಂಡು ಹೋಗೋಣ ಅಂತ ಬಂದೆ. ನಿನಗೆ ನೀವು ಮದುವೆ ಆಗೋಕ್ಕೆ ಇಷ್ಟ ಇಲ್ಲ ಅಂದರೆ ಬೇರೆ ಯಾರನ್ನಾದ್ರೂ ಹುಡುಕಿಬೇಕಲ್ಲ ನಾನು. ಹಾಂ, ಅದಕ್ಕೇನೆ. ಹ್ಞೂ, ಸುಮ್ಮನೆ ಯಾಕೆ, ಮನೆ ಐತೆ, ಒಡವೆ ಇದ್ದಾವೆ, ದುಡ್ಡು ಐತೆ, ಯಾಕೆ ಸುಮ್ಮನೆ ಅಧ್ವಾನ ಮಾಡೋದು? ಮದುವೆನಾದರೂ ಆದರೆ ಹೆಂಡ್ತಿನಾದರೂ ಅನುಭವಿಸ್ತಾಳೆ, ನನಗೂ ಒಂದಿಷ್ಟು ಜೊತೆಗಿದ್ದಂಗೆ ಆಗುತ್ತೆ, ಅಡುಗೆ ನಾನು ಮಾಡಿಕ್ತಾಳೆ ಅಂತ ನಾನು ಹಾಂ ಮದುವೆ ಆಗಬೇಕು ಅಂತ ನಾನು ಹುಡ್ಕಾಡ್ತಾ ಇದ್ದೀನಿ. ಹೆಂಗೋ ನಿನಗಿಷ್ಟ ಇಲ್ದಿದ್ರೆ ಹೇಳ್ಬಿಡು, ನಾನು ಯಾರನ್ನಾರು ಬೇರೆ ನೋಡ್ಕೊಂತೀನಿ.
ಅಯ್ಯೋ ಅಜ್ಜ, ಒಂದ್ ಎರಡು ದಿವಸ ಯೋಚನೆ ಮಾಡ್ತೀನಿ ಅಂತ ಹೇಳ್ದಂಗೆಲ್ಲ ಆಲೆ ನಿನಗೇನು ಅಷ್ಟೊಂದು ಅವಸರ ಮದ್ವೆದು? ಹಾ, ಅಯ್ಯಯ್ಯ, ನಿನಗಂತೂನು ಈ ವಯಸ್ಸಾಗುನು ಮದ್ವೆ ಮದ್ವೆ ಅಂತೀಯಲ್ಲ. ನಾನು ಅಡುಗೆ ಗಿಡ್ಗೆ ಮಾಡಿಕ್ತೀನಿ, ನಿನಗೆ ಮೂರು ಟೈಮನ್ನು ಊಟಕ್ಕೆ ತಂದು ಕೊಡ್ತೀನಿ, ಇನ್ಯಾಕೆ ನಿನಗೆ ಮದ್ವೆ? ಹಾ, ನಿನಗೆ ಊಟದ್ದೇ ತಾನೇ ತೊಂದರೆ ಆಗಿರೋದು, ಇನ್ನೇನು ಇಲ್ಲ ತಾನೆ? ಅದಕ್ಕೆ ಮದ್ವೆನೇ ಆಗ್ಬೇಕೆ? ನಾನೇನೆ ಅಡುಗೆನ ತಂದಿಕ್ತೀನಿ, ಮೂರು ಟೈಮು ಊಟ ಕೊಡ್ತೀನಿ ನಿನಗೆ. ಹಾ, ನನಗೆ ಕೊಟ್ಬಿಡು ಆ ಒಡವೆನು ಎಲ್ಲಾನ.
ಬರೇ ಊಟಕ್ಕಾಗಿದ್ರೆ ನಾನು ಯಾಕೆ ಮದುವೆ ಆಗ್ತಿದ್ದೆ? ಹಾಂ, ಮದುವೆ ಆದವರು ಏನು ಸುಖ ಅನುಭವಿಸ್ತಾರೋ ಅದನ್ನೆಲ್ಲ ನಾನು ಅನುಭವಿಸ್ಬೇಕು ಅಂತಾನ. ಹಾಂ, ಅನುಭವಿಸಿ ಸಾಯಬೇಕು, ಅದೇ ನನ್ನ ಆಸೆ. ಇಲ್ದಿದ್ರೆ ಬರೀ ಊಟಕ್ಕೋಸ್ಕರ ನಾನು ಯಾಕೆ ಮದುವೆ ಆಗ್ತಿದ್ದೆ ಹೇಳು? ಹಾಂ, ಮದುವೆನೇ ಆಗ್ತಿರ್ಲಿಲ್ಲ, ಎಲ್ಲ ನಾವು ಹೋಟ್ಲಾಗ ತಿನ್ಕೊಂಡು ಸುಮ್ಮನೆ ಕಾಲ ಕಳೀತಿದ್ದೆ. ಅದು ಅಲ್ಲದೆ ನನಗೆ ಜೊತೆಗೊಬ್ರು ನಮ್ಮ ಮನೆಯಾಗಿರೋರು ಬೇಕು. ಹಾಂ, ಸುಮ್ಮನೆ ಕರೆದ್ರೆ ಬಂದುಬಿಡ್ತಾರಾ ಹೆಂಗಸರು? ಮದುವೆ ಆದರೆ ನಮ್ಮ ಮನೆಗೆ ಇರ್ತಾರೆ, ನನ್ನ ಹೆಂಡ್ತಿ ಎಂಬುದೊಂದು ಇರುತ್ತೆ, ಆವಾಗ ನಮ್ಮ ಮನೆಗೆ ಇಕ್ಕೋಬೋದು ಅವ್ರನ್ನ. ಅದಕ್ಕೆ ನಾನು ಹೇಳ್ತಾ ಇರೋದು. ಹಾಂ, ನೀನು ಊಟ ತಂದು ಇಕ್ಬಿಟ್ರೆ ನಿನಗೆ ಒಡವೆ ಕೊಟ್ಬಿಡ್ತೀನಿ ಅನ್ಕೊಂಡಿದ್ಯಾ? ಅದೆಲ್ಲ ಬೇಕಾಗಿಲ್ಲ. ನನ್ನ ಮದುವೆ ಆಗೋಕ್ಕೆ ಒಪ್ಕೊಂಡ್ರೆ ನಿನಗೆ ಸಿಗುತ್ತೆ, ಇಲ್ದಿದ್ರೆ ಇಲ್ಲ, ಅಷ್ಟೇನೆ. ಹ್ಞೂ.
ಅಯ್ಯೋ ರಾಮ, ಅಲ್ಲ ಈ ವಯಸ್ಸಿನಾಗ ಇವನೇನು ಮುದ್ಕ ಹಿಂಗ್ ಜೊಲ್ ಸೋರಿಸ್ತಾನ ಹಂಗೇನಿ. ಏನ್ ಮಾಡೋದು? ಅಯ್ಯೋ, ಒಡವೆನೂ ಬಿಡಕ್ಕಾಗ್ತಾ ಇಲ್ಲ, ಇವನ ಮದ್ವೆನೂ ಆಗಕ್ಕಾಗಲ್ಲ. ಏನ್ ಮಾಡೋದೀಗ? ಸುಮ್ಮನೆ ಮದ್ವೆ ಆಗಕ್ಕೆ ಒಪ್ಕೊಂಬಿಡ್ಲಾ? ಒಪ್ಕೊಂಡ್ಬಿಟ್ಟು ಒಡವೆ ಎಲ್ಲ ಇಸ್ಕೊಂಡು ಮದ್ವೆ ಆಗ್ತೀನಿ ಆಗ್ತೀನಿ ಅಂತಾನ ಹಂಗೇನೆ ಯಾಮಾರ್ಸ್ಬಿಡಣ ಈ ಮುದ್ಕನ್ನ.
ಸಾಕಮ್ಮ.
ಜೋ, ಏನಿದು ಹಿಂಗ್ ಕೈ ಹಿಡ್ಕೊಂತ ಇದೆಯಲ್ಲ, ತೆಗಿ. ಅಯ್ಯಯ್ಯ, ಯಾರನ್ನ ನೋಡ್ದಾರು ಏನಂತ್ಕಮಲ್ಲ? ಹಾ.
ಅಯ್ಯೋ, ಇಲ್ಲಿ ಯಾರು ಇಲ್ಲ ಕಣ್ ಸಾಕಮ್ಮ. ನಾನೇನೇನು ಏನು ಕರಿ ಬರೀ ಕೈ ಹಿಂಗೆ ಮುಟ್ಟಿದ್ದು ಅಷ್ಟೇನೆ. ನೀನು ಯಾಕೋ ಏನೋ ಯೋಚನೆ ಮಾಡ್ತಿದ್ದಲ್ಲ, ಅದಕ್ಕೇನೆ. ಹಾಂ, ಏನು ನಿರ್ಧಾರ ಮಾಡಿದೆ? ಹಾಂ, ಹೇಳು ಜಲ್ದು. ಹೇಳ್ತೀಯೋ ನಾನು ಹೋಗೋಣ ಹೇಳು. ಹಾಂ, ನೀನು ಹಿಂಗೆ ಬಾಯಿ ತೆರ್ಕೊಂಡು ಯೋಚನೆ ಮಾಡ್ತಲೇ ಇರು. ನಾನು ಇನ್ನೊಬ್ಬಳನ್ನ ಯಾವಳನ್ನಾದ್ರೂ ಮದುವೆ ಮಾಡ್ಕೊಂಡು ನಮ್ಮ ಮನೆಗೆ ಕರ್ಕೊಂಬಂದು ಇಕ್ಕೆಂಬ್ತೀನಿ, ಅವಳಿಗೆ ಎಲ್ಲ ಒಡವೆನೂ ಕೊಡ್ತೀನಿ. ಹಾಂ, ಹೋಗು ನೀನು. ಹಾಂ, ಏನೋ ನಮ್ಮೂರಳು, ನೀನು ಬಡವಿ ಕಷ್ಟದಾಗಿದ್ದೀಯಾ, ನಿನಗೂ ಸಹಾಯ ಆಗುತ್ತೆ, ನನಗೊಬ್ರು ಜೊತೆಗಾರರು ಸಿಕ್ದಂಗೆ ಆಗುತ್ತೆ, ನನಗೂ ನನ್ನ ಹೆಂಡ್ತಿ ಸಿಕ್ದಂಗೆ ಆಗುತ್ತೆ ಅಂತ ನಾನು ಅಂದ್ಕೊಂಡ್ರೆ ನೀನು ಮದುವೆ ಆಗ್ತೀನಿ ಅಂತ ಹೇಳೋಕ್ಕೇನೆ ಇಷ್ಟು ದಿನ ತಗೊಂಡ್ರೆ ಏನು ಮದುವೆ ಆಗಿ ಸಂಸಾರ ಮಾಡೋದು ಯಾವಾಗ ನಾವು? ಹಾಂ, ಹೋಗು ಹೋಗು. ಹಾಂ.
ಅಯ್ಯೋ, ಈ ಮುದ್ಕ ಹೋಗಿ ಬಿಡ್ತಾ ಇದ್ದಾನ, ಕಂಡಾರ್ ಪಾಲಾಗುತ್ತಲ್ಲಪ್ಪ, ಕೈ ಬಂದಿತ್ತು ಬಾಯಿಗೆ ಬರ್ದಂಗ ಆಗ್ಬಿಡುತ್ತೆ. ಏನ್ ಮಾಡೋದು? ಅಜ ಅಜ, ನಿಂತ್ಕ ಇಲ್ಲಿ, ನಿಂತ್ಕ.
ಏನು ಹೇಳು ಸಾಕಮ್ಮ ಒಂದು ನಿರ್ಧಾರನ ಜಲ್ದು. ಹಾಂ, ನನ್ನ ಮದುವೆ ಆಗ್ತೀಯೋ ಇಲ್ವೋ ಅಷ್ಟೇ ಹೇಳು ಜಲ್ದು, ನಾನು ಹೋಗ್ಬೇಕು.
ಅಯ್ಯೋ, ನಿನಗಂತೂ ಆತ್ರಿಗೆ ಆಂಜನೇಯ ನೀನು, ಆತ್ರ ಜಾಸ್ತಿ. ಹಾ, ಸ್ವಲ್ಪ ಸಮಾಧಾನನೇ ಇಲ್ಲ.
ಹ್ಞೂ, ಈಗ ಹೇಳ್ತೀಯೋ ಇಲ್ವೋ ಸಾಕಮ್ಮ ನೀನು? ಹಾಂ, ನನ್ನ ಮದುವೆ ಆಗ್ತೀಯ ನೀನು?
ಹಾ, ಹ್ಞೂ, ನಿನ್ನ ಮದ್ವೆ ಆಗಕ್ಕೆ ನಾನು ಒಪ್ಕೊಂಡಿದ್ದೀನಿ. ಒಡವೆ ಎಲ್ಲ ನಾಲ್ಕು ಕೊಡ್ತೀಯ ತಾನೆ ನನಗೇನೆ? ಹಾ.
ಅಯ್ಯೋ, ಆ ಒಡವೆನೆಲ್ಲ ನನ್ನ ಯಾರು ಮದುವೆ ಆಗ್ತಾರೋ ಅವ್ರಿಗೆ ಕೊಡ್ತೀನಿ ಅಂತ ನಿಂತಾಗಿ ಹೇಳಿದ್ನಲ್ಲ ಸಾಕಮ್ಮ. ನೀನು ಮದುವೆ ಆದರೆ ನನ್ನ ತೆಗಿರೋ ಒಡವೆ, ದುಡ್ಡು, ಆಮೇಲೆ ನಮ್ಮ ಮನೆ ಎಲ್ಲ ನಿನಗೇನೆ. ಹಾಂ, ಬೇರೆಯವ್ರಿಗೆ ಯಾಕೆ ಕೊಡಕ್ಕೆ ಹೋಗೋಣ?
ಹೌದಾ? ಮನೇನು ನನ್ನ ಹೆಸರಿಗೆ ಬರೀತೀಯಾ?
ಹ್ಞೂ, ಮತ್ತೆ ಇನ್ಯಾರ ಹೆಸ್ರಿಗೆ ಬರೆಯೋಣ? ನನಗೂ ವಯಸ್ಸಾತು, ನಾನು ಇನ್ನು ಯೋಸ್ತಿನ ಇರ್ತೀನೋ ಏನೋ ಗೊತ್ತಿಲ್ಲ.
ಹೌದಾ? ಹಂಗಾದ್ರೆ ಈಗಲೇನೆ ಒಡವೆ, ಆ ದುಡ್ಡು, ರೇಷ್ಮೆ ಸೀರೆ ಎಲ್ಲ ನನಗೆ ಕೊಟ್ಬಿಡು, ಮನೇನು ನನ್ನ ಹೆಸರಿಗೆ ಮಾಡಿಸ್ಬಿಡು. ಇನ್ ಮುಂದಿನ ವಾರ ಯಾವಾಗನ ಮದ್ವೆ ಆಗ್ಬಿಡೋಣ. ಹಾ.
ಆಹಾ, ನೀನು ಸರಿಯಾದಳೆ ಕಣಮ್ಮ, ನನಗೇನು ಅಷ್ಟು ಬುದ್ಧಿ ಇಲ್ವ? ಮೊದಲು ಮದುವೆ, ಆಮೇಲೆ ಮಿಕ್ಕಿದ್ದೆಲ್ಲ. ಹಾಂ, ಬೇಗ ಯಾವತ್ತು ಮದುವೆ ಆಗೋಣ ಅಂತ ಹೇಳಿ ಶಾಸ್ತ್ರ ಕೇಳ್ತೀಯೋ ಅಥವಾ ಎಲ್ಲಿ ಮದುವೆ ಆಗೋಣ ಅಂತ ನೋಡ್ಕೊಂಡು ಯಾವ ದಿನ ಅಂತನ ಹೇಳು. ಹ್ಞೂ, ಮದುವೆ ಆದಮೇಲೆ ನಿನಗೆ ಅದೆಲ್ಲ ಸಿಗೋದು. ಹಾಂ, ಅಲ್ಲಿವರೆಗೂ ಯಾವುದು ಸಿಗಲ್ಲ, ಯಾವುದು ಕೊಡೋದು ಇಲ್ಲ. ನಾನು ಯಾವತ್ತು ಮದುವೆ ಆಗೋದು ಅಂತನ ಒಂದು ತಾರೀಕ ಕುರ್ತಾಕ್ಯಂಬ. ಮದುವೆ ಆಗಿಬಿಟ್ಟು ಎಲ್ಲ ಒಡವೆನೂ ನಿನಗೆ ಕೊಡ್ತೀನಿ. ಆದಷ್ಟು ಬೇಗ ನಿರ್ಧಾರ ಮಾಡು. ಹಾಂ, ನಾಳೆ ನಾಡಿದ್ರಾಗೆ ಹೇಳ್ಬಿಡ್ಬೇಕು, ಇಲ್ದಿದ್ರೆ ಬೇರೆಯವ್ರ ಪಾಲಾಗುತ್ತೆ. ಯೋಚನೆ ಮಾಡು.
ಸರಿ ಸರಿ ಆಯ್ತು, ಮದ್ವೆ ಆಗ್ತೀನಿ ಆಗ್ತೀನಿ ಅಂತ ಹೇಳಿದ್ನಲ್ಲ.
ಆಗ್ತೀಯ ಸರಿ, ಯಾವತ್ತು ಯಾವಾಗ ಅಂತನ ಬೇಗ ನಿರ್ಧಾರ ಮಾಡಿ ನನಗೆ ಹೇಳು. ಹಂಗ ಬತ್ತೀನಿ ನಾನು, ಹೊಟ್ಟಸ್ತೈತೆ, ಹೋಗಿ ಉಣ್ಬೇಕು.
ಅಯ್ಯೋ, ಮುದ್ಕೊಂದು ಒಳ್ಳೆ ಪಜೀತಿ ಆಯ್ತಲ್ಲ. ನಾನು ಹಿಂಗ ಒಪ್ಕೊಂಡ ತಕ್ಷಣ ಎಲ್ಲ ಒಡವೆನೂ ಕೊಡ್ತಾನೆ ಅನ್ಕೊಂಡ್ರೆ ಇನ್ನು ಮದುವೆ ಆಗೋರ್ಗು ಏನು ಕೊಡಲ್ಲ ಅಂತಾನೆ ಕಿಲಾಡಿ. ಏನ್ ಮಾಡೋದೀಗ? ಆ.
ಅಯ್ಯೋ, ಈ ಮುದ್ಕ ಇನ್ಯೋಸ್ ದಿನ ಇರ್ತಾನೆ? ಹಾ, ಇವನು ಮದುವೆ ಆಗಿ ಆ ಒಡವೆ, ದುಡ್ಡು, ಆ ಮನೆ ಎಲ್ಲ ನನ್ನ ಹೆಸ್ರು ಮಾಡ್ಕೊಂಡ್ರೆ ಅವಾಗೆಲ್ಲ ನಂದೇ ಆಗುತ್ತೆ ಅಧಿಕಾರ. ಈ ಮುದ್ಕ ಇನ್ನೇನು ಇನ್ನೊಂದು ವರ್ಷ ಸಾಯ್ತಾನೋ, 2 ವರ್ಷಕ್ಕೆ ಸಾಯ್ತಾನೋ. ಹ್ಞೂ, ಇವನ್ ಸತ್ ಮೇಲೆ ಎಲ್ಲ ನನಗೆ ತಾನೆ. ಹೆಂಗಾದ್ರೆ ಮಾಡಿ ಆ ಒಡವೆನು, ಅವನ ಆಸ್ತಿ ಎಲ್ಲನ ನಾನೇ ವಾರಸ್ದಾರಿ ಆಗ್ಬೇಕು. ಯಾರು ಬೇರೆಯವ್ರ ಪಾಲಾಗಕ್ಕೆ ಬಿಟ್ಕೊಡ್ಬಾರ್ದು. ಕೈಗೆ ಬಂದಿತ್ತು ತಾ ಬಾಯಿಗೆ ಬರ್ದಂಗೆ ಮಾಡ್ಕೋಬಾರ್ದು. ಬಾಯಿಗೆ ಹಾಕ್ಕಂಬ್ಲೇಬೇಕು ಕೈಗಿನ ಕೈಗೆ ಬಂದಿದ್ನ.